ಅಲ್ಲ, ನನ್ನ ಮಗ ಯಾಕೆ ಈಟೊಂದು ಬದಲಾಗ್ಬಿಟ್ಟ ಮದುವೆ ಆದ್ಮ್ಯಾಕೆ? ಆ ಅಲ್ಲ, ಎಂಡ್ರ ಮನೆಗೆ ಹೋಗಿ ತಿಂಗ್ಳಾಂಗಟ್ಲೆ ಹಿಂಗೆ ಕೂತವನಲ್ಲ, ನಂಗೆ ಹುಷಾರಿಲ್ಲ ಅಂತ ಹೇಳಿದ್ರುವ ಇನ್ನೂ ಬಂದಿಲ್ವಲ್ಲ ಇವನು. ಹಾಂ, ಏಟತ್ತಂತ ಕಾಯೋದು ನಾನುವ. ಹಾಂ, ಏನು ಈಟೊಂದು ಹಿಂಗೋಗಿ ಎಂಡ್ರ ಮನೆಗೆ ಕೂತ್ಕೊಂಡ್ರೆ ಯೋನ್ ಅನ್ಕೊಂಡಾರ ಜನ. ಆ ಇವನಿಗೆ ಮನೆ ಇಲ್ವ, ಮಠ ಇಲ್ವ, ಯಾಕೆ ಹಿಂಗೆ ಮಾಡ್ತಾನೆ? ಪ್ರೀತಿ ಇರಬೇಕು ನಿಜ, ಈಟೊಂದು ಪ್ರೀತಿ ಆ, ಒಳ್ಳೇದಲ್ಲ ಅಲ್ವೇ? ಆ ಎಲ್ಲ ಅಕ್ಕಪಕ್ಕದವರೆಲ್ಲ ಯೋನು ಮನೆ ಅಳಿಯನ್ ಮಾಡಿ ಕಳಿಸ್ಬಿಟ್ರ ಅಂತ ಎಲ್ಲ ಮಾತಾಡ್ತವ್ರೆ. ನಾನು ಈ ಮಾತುಗಳೆಲ್ಲ ಕೇಳ್ಕೊಂಡು ಹೆಂಗಿರ್ಲಿ? ಹಾಂ, ಪ್ರೀತಿ ಇದ್ದವನು ಒಂದು ವಾರಕ್ಕೂ ಹದಿನೈದು ದಿವಸಕ್ಕೂ ಒಂದ್ಕಿತ ಹೋಗಿ ಬಂದ್ರೆ ಆಯ್ತದೆ. ಪುಣ್ಯ ಹಾಗೆ ಹದಿನೈದು ದಿವಸ ಆಯಿತು. ಹಾಂ, ಇನ್ನೂ ಅಲ್ಲೇ ಕೂತವನಲ್ಲ, ಯೋನ್ ಹೇಳೋದು ಇವನಿಗೆ? ಯೋನ್ ಮಾಡ್ಬೇಕಂತಾನೇ ಗೊತ್ತಾಯ್ತಿಲ್ಲ. ಬರಲಿ ಇವನು, ಬರಲಿ, ಯಾವಾಗ ಬರ್ತಾನೋ ನೋಡುಮ, ಬರಲಿ, ಆಮೇಕೆ ಏನಂತ ಒಂದು ನಿರ್ಧಾರ ಮಾಡಮ್ಮ. ಒಂದ್ಸಕ್ಕಿ ಒಂದ್ಕಿತ ಬರಲಿ ಇವನು, ಆವಾಗ ಇವನಿಗೆ ಹೆಂಗೆ ಬುದ್ಧಿ ಹೇಳ್ಬೇಕು ಅಂತ ನಂಗೆ ಗೊತ್ತದೆ, ಹೆಂಗೆ ಇವನ್ನ ಇಲ್ಲೇ ಉಳಿಸ್ಕೋಬೇಕು ಅಂತ ಗೊತ್ತದೆ. ಅದ್ರೆ ಒಂದನೇ ತಾರೀಕಿಂದ ಆಫೀಸ್ಗೆ ಹೋಗ್ಬೇಕವ ಅಂತ ಅಂದವನು ಬರಬೇಕು ತಾನೆ, ಅದಕ್ಕೆಲ್ಲ ಏನು ತಯಾರಿ ಮಾಡ್ಕೋಬೇಕು ತಾನೆ. ಇನ್ನು ಎಂಟ್ರ ಮನೆಯೇ ಕುತ್ಕೊಂಡ್ರೆ ಏನು? ಹಾಂ, ಅವ್ರ ಅಪ್ಪಾಜಿ ತಾವು ಫೋನ್ ಮಾಡ್ಸಿವ್ನಿ ನಂಗೆ ಹುಷಾರಿಲ್ಲ ಅಂತ. ಹಾಂ, ಹಂಗಿದ್ರು ಇವನು ಹೋಗಿ ಎಂಟ್ರ ಮನೆ ಕೂತ್ಕೊಂಡ್ರೆ, ಹಾಂ, ಹುಷಾರಿಲ್ಲ ತಾಯಿಗೆ ಅಂದ್ರಾದ್ರೂ ಬಂದು ನೋಡಬೇಕು ತಾನೆ. ಹಾಂ, ಏನ್ ಮಾಡೋದು ಇವನು? ಹಾಂ, ಇರೋ ಒಬ್ಬ ಮಗ ಹಿಂಗೋಗಿ ಅತ್ತೆ ಮನೆಯಾಗ ಕೂತ್ಕೊಂಡ್ರೆ ನೋಡಿದ ಜನ ಏನ್ ಅನ್ಕೊಳಲ್ಲ? ಹಾಂ, ನಮ್ಮ ಮಾನ ಮರ್ಯಾದೆಲ್ಲ ಕಳಿತಾವನಲ್ಲ ಇವನು. ಇನ್ನೇನು ಇನ್ಯೋನ ಬರಲಿ ಇವನು, ಇನ್ನೇನು ನಾನು ಯೋಚನೆ ಮಾಡಿ ಮಾಡಿ ಸುಮ್ಮನೆ ನಾನು ಸಾಯ್ಬೇಕು ಅಷ್ಟೇ ಹೊರತು. ಬರಲಿ ಅವನು, ಬರಲಿ, ಯಾವಾಗ ಬರ್ತಾನೋ ಬರಲಿ. ಅತ್ತೆ, ಓ ಸಾನ್ವಿ ಬಾರವಾ. ಅತ್ತೆ ಕಾಫಿ ಮಾಡ್ಕೊಂಡ್ ಬಂದಿದ್ದೀನಿ, ತಗೊಳ್ಳಿ ಅತ್ತೆ, ಕುಡೀರಿ. ಅಯ್ಯೋ ಮಗ, ನೀನ್ ಯಾಕವ ಮಾಡಕ್ಕೋದೆ, ನಾನೇ ಮಾಡ್ತಿರ್ಲಿಲ್ವೇ? ಹಾ, ನೀನ್ ಯಾಕವ ಮಾಡಕ್ಕೋದೆ? ಏನು ನೀವು ಮಾಡೋದಾ? ಅಲ್ಲ ಅತ್ತೆ, ನಾನ್ ಬಂದಿರೋದೇ ನಿಮ್ನ ನೋಡ್ಕೊಳಕ್ಕೆ ಅಂತ. ನಿಮ್ಗೆ ಹುಷಾರಿಲ್ವಲ್ಲ, ಅದಕ್ಕೆ ಅಪ್ಪ ನನ್ನನ್ನ ಇಲ್ಲಿ ಕಳ್ಸಿದ್ದಾರೆ. ನೀವು ನೋಡಿದ್ರೆ ನೀವೇ ಮಾಡ್ತೀನಿ ಅಂತ ಹೇಳ್ತಿದ್ದೀರಲ್ಲ. ತಗೊಳ್ಳಿ, ನಾನೇ ಕಾಫಿ ಮಾಡ್ಕೊಂಡ್ ಬಂದಿದ್ದೀನಿ, ಕುಡೀರಿ ಅತ್ತೆ. ಅಯ್ಯೋ ಅಲ್ಲ ಕಣವ ಸಾನು, ಪಾಪ ನೀನು ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ದಿ, ನಿನ್ ಕೈಲಿ ಕೆಲಸ ಮಾಡಿಸ್ಕೊಂಡ್ರೆ ಆಯ್ತದಾ? ಅಣ್ಣ ಹಿಂಗೇನೋ ಬುದ್ಧಿ ಇಲ್ಲ, ನನ್ಗೆ ಹುಷಾರಿಲ್ಲ ಅಂದ ತಕ್ಷಣ ನೀನು ಕಳಿಸ್ತಾನೆ. ಹ್ಮ್ ಅಯ್ಯೋ ಅತ್ತೆ, ನಾನೇನು ಬೇರೆಯವ್ರ ಮನೆಗೆ ಹೋಗಿ ಕೆಲಸ ಮಾಡ್ತಿದ್ದೀನ? ನಮ್ಮತ್ತೆ ಮನೆಗೆ ತಾನೇ. ತಗೊಳ್ಳಿ, ಇಲ್ಲಿ ಜಾನು ಇದ್ದಿದ್ದಿದ್ರೆ ನಾನೇನು ಬರ್ತಾ ಇರ್ಲಿಲ್ಲ, ಜಾನುನು ಹಾಸ್ಟೆಲ್ ಇದ್ದಾಳಲ್ಲ, ಅದಕ್ಕೋಸ್ಕರ ಬಂದೆ. ಅಪ್ಪಾಜಿ ಅದಕ್ಕೆ ಕಳಿಸಿದ್ರು. ತಗೊಳ್ಳಿ ಅತ್ತೆ, ಕಾಫಿ ಕುಡೀರಿ. ಹ್ಮ್ ಕಣವ, ಅಲ್ಲಿ ಮಡಗವ, ಆಮೇಕಿಂದ ಕುಡಿತೀವಿ. ಹ್ಮ್ ಸರಿ ಅತ್ತೆ. ಜಾನು ಬತ್ತಾಳಂತೆ ಕಣವ, ಫೋನ್ ಮಾಡಿದ್ಲು. ಹ್ಮ್ ಬತ್ತಾಳಂತೆ, ಹ್ಮ್ ರಜಾ ಐತಂತೆ ಒಂದು ಹದಿನೈದು ದಿವಸ, ಅದಕ್ಕೆ ಬರ್ತೀನಿ ಅಂತ ಹೇಳಿದ್ಲು ಕಣವ, ಬರ್ಬೋದು ಅವಳುವ. ಹೌದಾ ಅತ್ತೆ? ಹಾಗಾದ್ರೆ ನಂತೂ ಫುಲ್ ಖುಷಿ ಅತ್ತೆ. ಅವಳು ಬಂದ್ರೆ ನನಗೂ ಜೊತೆ ಆಗುತ್ತೆ, ಟೈಮ್ ಪಾಸ್ ಆಗುತ್ತೆ. ಇಲ್ಲಿ ನಾನು ಒಬ್ಳಿಗೆ ಬೋರು, ರಮೇಶನು ಇಲ್ವಲ್ಲ. ಹ್ಞೂ ಕಣವ, ನೋಡು ಅವನು ಹೋಗಿ ಅವನ ಎಂಡ್ರ ಮನೆಗೆ ಕೂತವ್ನಿ. ಹ್ಮ್ ಹೋಗ್ಲಿ ಬಿಡಿ ಅತ್ತೆ, ಹೆಂಡತಿ ಜೊತೆ ತಾನೇ ಇದ್ದಾನೆ, ಇದ್ ಬರ್ಲಿ.
ಅಮ್ಮ,
ಹಾಯ್ ರಮೇಶ್ ಮಾವ, ಹೇಗಿದ್ಯಾ?
ಹಾಯ್ ಸಾನು, ನಾನು ಚೆನ್ನಾಗಿದ್ದೀನಿ. ನೀನು ಹೇಗಿದ್ಯಾ? ಯಾವಾಗ ಬಂದೆ?
ನಾನು ಮೊನ್ನೆನೇ ಬಂದೆ.
ಮತ್ತೆ ಅವ್ವ ಆಗಲಿ ಅಪ್ಪಾಜಿ ಆಗಲಿ ನನಗೆ ಹೇಳಲೇ ಇಲ್ವಲ್ಲ?
ನಾನೇ ಹೇಳ್ಬೇಡ ಅಂತ ಹೇಳಿದ್ದೆ ರಮೇಶ.
ಓಹೋ ಹೌದಾ, ಸರಿ ಬಿಡು. ಅಮ್ಮ, ನೀನು ಹೇಗಿದ್ಯಾ? ಅಪ್ಪಾಜಿ ಫೋನ್ ಮಾಡಿದ್ರು, ನಿಂಗೆ ಹುಷಾರಿಲ್ವಂತೆ. ಯಾಕಮ್ಮ, ಚಳಿ ಜ್ವರನಾ? ಬಾ, ಬೇಗ ಹಾಸ್ಪಿಟ್ಲಿಗೆ ಹೋಗೋಣ ಬಾಮ್ಮ.
ಏನಪ್ಪ ಈಗ ವಿಚಾರಿಸ್ತಿದ್ಯಲ್ಲೋ? ಆ ಈಗ ಕಾಣಿಸಿದ್ಲೆ ಅವ್ವ? ಆ ಹೇಳು, ಈಗ ಕಾಣಿಸ್ತಾರಪ್ಪ ಮನೆ ಕಡೆ ದಾರಿ. ಆ ಅಲ್ಲ ಕಣ್ಲ, ಹಿಂಗ ಹೋಗಿ ತಿಂಗ್ಳುಗಟ್ಲೆ ಎಂಟ್ರ ಮನೆ ಕೂತ್ಕೊಂಡ್ರೆ ಇಲ್ಲಿ ನೋಡ್ದವ್ರೆಲ್ಲ ಏನು ಅನ್ಕೊಳಕಿಲ್ಲ. ಆ ಹೇಳ.
ಅಮ್ಮ, ನಿನಗೂ ಗೊತ್ತಲ್ಲಮ್ಮ, ಸುಷ್ಮಾಗೆ ಆಪ್ರೇಷನ್ ಆಗಿರೋದು. ಅವಳನ್ನ ನೋಡ್ಕೊಳಕ್ಕೆ ಒಬ್ರು ಬೇಕಲ್ವಾ? ಅದು ಅಲ್ಲದೆ ಅವಳು ಕ್ಲೀನಾಗಿ ಟೈಮ್ ಟು ಟೈಮ್ ಮಾತ್ರೆ ಎಲ್ಲ ತಗೊಳ್ಳೋದಿಲ್ಲ, ನಿನಗೂ ಗೊತ್ತಲ್ಲ ಅಮ್ಮ. ಅದಕ್ಕೆ ಅಲ್ಲೇ ಇದ್ದೆ. ಈಗೇನು, ನೀನು ಹೇಗಿದ್ಯಾ? ಜ್ವರ ಅಂತೆ, ನಡಿ ಫಸ್ಟ್ ಹಾಸ್ಪಿಟ್ಲಿಗೆ ಹೋಗೋಣ.
ಏ ಬಿಡು ರಮೇಶ, ನಾನೇ ಕರ್ಕೊಂಡು ಹೋಗಿದ್ದೆ. ನೀನ್ ಬರ್ತೀಯೋ ಇಲ್ವೋ ಅಂದ್ಬಿಟ್ಟು ಬೆಳಗ್ಗೆ ನಾನೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಬಂದೆ. ಇಂಜೆಕ್ಷನ್ ಮಾಡಿದ್ರು, ಸ್ವಲ್ಪ ಜ್ವರ ಇವಾಗ ಬಿಟ್ಟಿದೆ, ಪರವಾಗಿಲ್ಲ ಅತ್ತೆಗೆ.
ಓ ಹೌದಾ ಸಾನು, thanks ಕಣೆ. ಹೇಗೋ ನಿನ್ನೆ ಬಂದು ಒಳ್ಳೆ ಕೆಲಸ ಮಾಡಿದೆ. ಅದು ಸರಿ, ಏನು ದಿಢೀರಂತ ಬಂದ್ಬಿಟ್ಟಿದ್ಯಾ? ಏನೂ ಹೇಳ್ದೆ ಕೇಳ್ದೆ ಒಂದು ಫೋನು ಮಾಡಲಿಲ್ವಲ್ಲ?
ಅದೇ ಕಣೋ, ಅಪ್ಪಾಜಿ ಫೋನ್ ಮಾಡಿದ್ರಂತೆ ಅಮ್ಮನ್ಗೆ. ಆಗ ಅತ್ತೆಗೆ ಹುಷಾರಿಲ್ಲ ಅಂತ ಮಾವ ಹೇಳಿದ್ದಾರೆ. ಅದಕ್ಕೋಸ್ಕರ ಹ್ಮ್, ಅಪ್ಪಾಜಿ ನನ್ನನ್ನು ಕಳಿಸಿದ್ರು. ಹೇಗೂ ಮನೇಲೇ ಇದ್ಯಾ, ಅಲ್ಲಿ ಜಾನು ಬೇರೆ ಇಲ್ಲ, ಹಾಸ್ಟೆಲ್ ಇದ್ದಾಳೆ, ಅವ್ರ ಸೊಸೆನೂ ಬಾಣಂತನಕ್ಕೆ ಹೋಗಿದ್ದಾರೆ. ನಾನು ತಂಗಿ ಕೈಲಿ ಆಗಲ್ಲ, ನೀನು ಹೋಗಮ್ಮ, ಅತ್ತೆಗೆ ಹೆಲ್ಪ್ ಆಗುತ್ತೆ ಅಂತ ಕಳಿಸಿದ್ರು. ಅದಕ್ಕೆ ಬಂದೆ.
ಓ ಹೌದಾ, ಮಾವ ಒಳ್ಳೆ ಕೆಲಸನೇ ಮಾಡಿದ್ದಾರೆ ಕಣೆ. ನೀನು ಬಂದಿದ್ದು ನನಗಂತೂ ತುಂಬ ಖುಷಿ ಆಯಿತು.
ಯಾಕಪ್ಪ ಮತ್ತೆ ಹೆಂಡತಿ ಮನೆಗೆ ಓಡೋದಕ್ಕ? ಹೇಗೂ ನಾನು ಅತ್ತೆ ನೋಡ್ಕೊಂಡಿರ್ಲಿರ್ತೀನಲ್ಲ, ಅದಕ್ಕ? ಏನ್ ಹೇಳು?
ಏ ಹಾಗೆಲ್ಲ ಏನೂ ಇಲ್ಲ ಕಣೆ, ನೀನು ಯಾಕೆ ಏನೇನೋ ತಿಳ್ಕೊತೀಯಾ? ನಾನು ಬೇರೆ ಇನ್ನು ವರ್ಕ್ ಫ್ರಮ್ ಹೋಮ್ ಎಲ್ಲ ಆಯಿತು ನಂದು. ಇನ್ನೇನಿದ್ರು ಆಫೀಸ್ ಜಾಬು ಹೋಗಿ ಜಾಯ್ನ್ ಆಗಬೇಕು. ಈ ಮಂಡೇ ಒಂದನೇ ತಾರೀಕಿಂದ ಹೋಗಬೇಕು, ಅದಕ್ಕೆಲ್ಲ ರೆಡಿ ಮಾಡ್ಕೊಬೇಕು.
ಹ್ಮ್ ಹ್ಞೂ ಕಣ್ಲ, ಈಗ ನೆನ್ಪು ಬಂತೆ ನಿನ್ಗೆ ಆಫೀಸ್ಗೆ ಹೋಗೋದು? ಹಾ, ನಾನು ಎಲ್ಲಿ ಬರ್ತಾನೋ ಇಲ್ವೋ, ಕೆಲ್ಸಕ್ಕೆ ಏನಾಯ್ತಿತ್ತೋ ಏನೋ ಅಂತ ಅನ್ಕೊಂಡಿದ್ದೆ.
ಅಯ್ಯೋ ಅಮ್ಮ, ನೀನು ಯಾಕೆ ಆ ಥರ ಎಲ್ಲ ತಿಳ್ಕೊತೀಯ? ಬರ್ದೇ ಎಲ್ಲೋಗ್ತೀನಮ್ಮ? ಹೇಗಿದ್ರು ಇನ್ನು ಒಂದನೇ ತಾರೀಕಿಂದ ನಾನು ಆಫೀಸ್ಗೆ ಹೋಗ್ತೀನಲ್ಲ, ಅಲ್ಲಿವರೆಗೂ ಇದ್ದೋಗ್ರಿ ಅಂತ ಅಂದ್ಲು ಸುಷ್ಮಾ. ಹಾಗಾಗಿ ಉಳ್ಕೊಂಡಿದ್ದೆ ಅಷ್ಟೇ. ನೀನೊಳ್ಳೆ ಏನೇನೋ ತಿಳ್ಕೊತೀಯ.
ಹ್ಞೂ ಕಣಪ್ಪ, ಎಂಡ್ರೆ ಹೇಳಿದ್ರೆ ಹ್ಮ್ ಅಲ್ಲೇ ಉಳ್ಕಂತೀಯ. ಹ್ಮ್ ಇಲ್ಲಿ ಎತ್ತವ್ರು ಏನಾದ್ರು ಅಂತ ತಿರುಗು ನೋಡಕ್ಕಿಲ್ಲ ನೀನು. ಈ ನಡುವೆ ಯಾಕ್ಲ ನೀನ್ ಹಿಂಗಾಗ್ಬಿಟ್ಟೆ?
ಅಮ್ಮ, ಸಾನು ಪಾಪ ಊರಿಂದ ಬಂದಿದ್ದಾಳೆ, ಅವಳ ಮುಂದೆ ಏನೇನು ಮಾತಾಡ್ತೀಯಮ್ಮ? ಸುಮ್ಮನೆ ಇರು. ನಾನು ಹೇಗಾಗಿದ್ದೀನಿ ಹಾಂ ಹೇಳು. ಸರಿ, ಈಗ ಬಂದಿದ್ದೀನಲ್ಲ, ನಡಿ ಇನ್ನೊಂದು ಸರಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬರಲಾ ಹೇಳು. ನಿಮ್ಮನ್ನು ನೋಡ್ಕೊಳ್ದೆ ನಾನು ಇನ್ನು ಯಾರನ್ನಮ್ಮ ನೋಡ್ಕೊಳ್ಳಿ? ಪಾಪ ಅಲ್ವಾ ಅಲ್ಲಿ. ಹ್ಮ್, ಸುಷ್ಮಾಗೂ ಆಪ್ರೇಷನ್ ಆಗಿದೆ, ಅದಕ್ಕೋಸ್ಕರ ಅಲ್ಲಿ ಉಳ್ಕೊಂಡೆ ಅಷ್ಟೇ. ಅವಳು ನೋವಲ್ಲಿ ನರಳ್ತಾ ಇರ್ತಾಳೆ ಅಂತ, ನಾನಿದ್ರೆ ಸ್ವಲ್ಪ ಸಮಾಧಾನವಾಗಿರ್ತಾಳೆ, ಅದಕ್ಕೋಸ್ಕರ ಅಲ್ಲಿ ಉಳ್ಕೊಂಡೆ ಅಮ್ಮ.
ಹ್ಞೂ ಸರಿ ಕಣಪ್ಪ, ಆಯಿತು. ಈಗ ಏನು ಎಂಡ್ರ ಜೊತೆ ಇದು ಬಂದಲ್ಲ, ಈಗ ಸಮಾಧಾನ ಆಗಿರ್ಬೇಕು ನಿನಗೆ. ಹ್ಞೂ ಸಾಕು ಕಣ್ಣ. ಇನ್ನೇನಿದ್ರು ಒಂದು ತಿಂಗ್ಳಿಗೂ ಅದನ್ನ ಒಂದು ಎರಡು ತಿಂಗ್ಳಿಗೆ ಒಂದ್ಸರಿ ಹೋಗ್ಬಾ. ಹಿಂಗೆ ಅಗ್ಲಗ್ಲ ಹೋಗೋದು ಅಲ್ಲೇ ಉಳ್ಕೊಳ್ಳೋದು ಮಾಡಬೇಡ. ಹ್ಞೂ ಯಾಕಂದ್ರೆ ಇಲ್ಲೆಲ್ಲ ಹಾಕ್ಬಕ್ತವ್ರು ಏನು ನಿಮ್ಮ ಮಗನೇ ಮದುವೆ ಮಾಡಿ ಕಳಿಸಿದ್ದೀರಾ ಅತ್ ಮನೆಗೆ, ಹ್ಞೂ ಮನೆ ಅಳಿಯನಂಗೆ ಮಾಡಿ ಕಳಿಸಿದ್ದೀರಾ ಅಂತ ಎಲ್ಲ ಕೇಳ್ತಾರೆ ಕಣ್ಲ. ಹ್ಞೂ ನನಗೆ ಎಷ್ಟು ಬೇಸರ ಆಯ್ತದೆ ಗೊತ್ತಾ ಅವ್ರಂಗೆ ಕೇಳ್ತಿದ್ರೆ.
ಅಯ್ಯೋ ಅಮ್ಮ, ಅಕ್ಕಪಕ್ಕದವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೊಳಕ್ಕಾಗುತ್ತಾ? ನೀನು ಒಳ್ಳೆ, ಅವನ್ನೆಲ್ಲ ತಲೆಯಿಂದ ತೆಗ್ದಾಕು. ಸರಿ, ಕಾಫಿ ಮಾಡ್ಕೊಂಡು ಬಂದಿರೋ ಹಂಗಿದೆ, ತಗೋ ಕಾಫಿ ಕುಡಿ. ಯಾಕೆ ಇಲ್ಲೇ ಇಟ್ಟಿದ್ಯಾ? ಕಾಫಿ ಕುಡಿದು ಸ್ವಲ್ಪ ರೆಸ್ಟ್ ಮಾಡು. ಮಾತ್ರೆ ಎಲ್ಲ ತಗೊಂಡ್ಯಾ? ಹಾಂ.
ಹ್ಞೂ ರಮೇಶ, ನಾನು ಆಗಲೇ ಮಾತ್ರೆ ಕೊಟ್ಟೆ, ಅದಕ್ಕೆ ಕಾಫಿ ಮಾಡ್ಕೊಂಡು ಬಂದೆ. ಅತ್ತೆ ಆಮೇಲೆ ಕುಡಿತೀನಿ ಅಂತ ಹೇಳಿದ್ರು.
ಇನ್ನು ಯಾವಾಗಮ್ಮ ಕುಡಿಯೋದು ಕಾಫಿನ? ಹಾಂ, ಎಲ್ಲ ತಣ್ಣಗಾದ್ಮೇಲೆ ಕುಡಿಯೋದು. ತಗೋ, ಪಾಪ ಸಾನು ಕಷ್ಟಪಟ್ಟು ಕಾಫಿ ಮಾಡ್ಕೊ ಬಂದಿದ್ದಾಳೆ. ಹ್ಮ್, ತಗೋ ಕುಡಿ.
ಹ್ಞೂ ಕಣ್ಲ, ಕುಡಿತೀನಿ ಕಣ್ಣ. ಅಲ್ಲಿ ಮಾಡಗೋ ಹೊಸಿ ಈಗ ತಾನೇ ಮಾತ್ರೆ ನುಂಗಿವ್ನ, ಯಾಕೋ ಸಮಾಧಾನ ಇಲ್ಲ.
ಏ ಸಾನು, ಕಾಫಿ ಚೆನ್ನಾಗಿ ಮಾಡಿದ್ಯಾ? ನಮ್ಮಮ್ಮ ಕುಡಿಬೋದು ತಾನೇ? ಏನು ಹೆಚ್ಚು ಕಮ್ಮಿ ಆಗಲ್ಲ ತಾನೇ? ಯಾಕಂದರೆ ಮೊದಲೇ ಹುಷಾರಿಲ್ಲ ಅಮ್ಮಗೆ, ನೀನು ಕೊಟ್ಟು ಕಾಫಿ ಕುಡಿದು ಇನ್ನೇನು ಹೆಚ್ಚು ಕಮ್ಮಿ ಆಗಲ್ಲ ತಾನೇ?
ಏ ಏನೋ ರಮೇಶ ಈ ಥರ ಎಲ್ಲ ಮಾತಾಡ್ತೀಯ? ನಾನೇನು ಮೊದಲಿನ ಥರ ಅಲ್ಲ ಈಗ. ನಾನು ಅಡುಗೆ ಎಲ್ಲ ಮಾಡೋದು ಕಲ್ತಿದ್ದೀನಿ, ಕಾಫಿನೂ ಚೆನ್ನಾಗೇ ಮಾಡ್ತೀನಿ, ಬೇಕಾದರೆ ಕುಡಿದು ನೋಡು. ಹ್ಞೂ
ಹ್ಞೂ, ನೀನು ಎಷ್ಟು ಚೆನ್ನಾಗಿ ಮಾಡ್ತೀಯ ಅಂತ ನಮಗೆ ಗೊತ್ತಿಲ್ವಾ?
ಅತ್ತೆ ನೋಡಿ ಅತ್ತೆ, ಇವನ್ನ ನಾನು ಕಾಫಿ ಚೆನ್ನಾಗಿ ಮಾಡಿಲ್ವಾ? ಬೇಕಾದ್ರೆ ನೀವು ಕುಡಿದು ನೋಡಿ ಅತ್ತೆ, ಯಾವ ಥರ ಮಾತಾಡ್ತಿದ್ದ ನೋಡಿ ಅತ್ತೆ. ಏ ರಮೇಶ, ಇವಾಗ ಅವಳೆಲ್ಲ ಕಲ್ತ್ಕೊಂಡವಳಂತೆ ಕಣಪ್ಪ. ಹ್ಮ್ ಸುಮ್ಕಿರ್ ನೀನು, ಅವಳನ್ನ ಆಡ್ಕೋಬೇಡ. ಹ್ಮ್ ಅತ್ಗೆ ಹೇಳ್ತಿತ್ತು ಇವಾಗೆಲ್ಲ ಅಡಿಗೆ ಎಲ್ಲ ಮಾಡ್ತಾಳಂತೆ. ಹಾ ಏನ್ ಅನ್ಕೊಂಡಿದ್ಯಾ ಇವಾಗ? ನನ್ನ ಸೊಸೆ ಎಲ್ಲ ಕಲ್ತ್ಕೊಂಡ್ ಬಂದಿರೋದು, ಅದಕ್ಕೆ ನಮ್ಮ ಮನೆಯ ನಾನು ನೋಡ್ಕೊಳಕ್ಕೆ ಅಂತ ಅವಳನ್ನ ಕಲ್ಸಿರೋದು. ಹ್ಮ್
ಅಯ್ಯೋ, ಅದು ಹಾಗಲ್ಲ ಅಮ್ಮ. ಹೋದ್ಸಲ ಇವಳು ಅದೇನೋ ಮಾಡಬೇಕು ಅಂತ ಹೋಗಿ ನನಗೂ ಮತ್ತೆ ಜಾನುಗೂ ಯಾವ ಪರಿಸ್ಥಿತಿ ತಂದಿದ್ಲು ನಿಂಗೂ ಗೊತ್ತಲ್ಲ. ಇವಳೇನೋ ತಿಂದಿರೋ ಬಚಾವಾಗ್ಬಿಟ್ಲು. ಅದನ್ನ ತಿಂದು ನಾವುಗಳು ಅಯ್ಯೋ ಬೇಡ, ನಮ್ ಕಷ್ಟ. ಏನೇ ಎಲ್ಲ ಮರ್ತೋದೇನೆ.
ಏ ರಮೇಶ ಸುಮ್ಮನೆ ಇರೋ. ಅದಕ್ಕೆ ಕಣೋ ಅವತ್ತೆಲ್ಲ ನಿಮ್ಗೆ ಹಂಗಾಯ್ತು ಅಂತಾನೆ ನಾನು ಅಡುಗೆ ಕಲೀಲೇಬೇಕು ಅಂತ ಹೋಗಿ ಅಮ್ಮನ ಕೈಲಿ ಚೆನ್ನಾಗಿ ಅಡುಗೆ ಕಲ್ತಿದ್ದೀನಿ ಗೊತ್ತಾ? ಅಡುಗೆ ಕಲಿತೆ ನಿಮ್ಮ ಮನೆಗೆ ಬರಬೇಕು ಅಂತ ಡಿಸೈಡ್ ಮಾಡಿಕೊಂಡು ಅಡುಗೆ ಎಲ್ಲ ಕಲ್ತ್ಕೊಂಡೇ ಬಂದಿದ್ದೀನಿ. ಬೇಕಾದ್ರೆ ಬಾ, ಈಗ ನಿನಗೆ ಏನು ಬೇಕು ಹೇಳೋ, ಒಂದು ಸೆಕೆಂಡಿಗೆ ನಾನು ನಿಂಗೆ ಮಾಡ್ಕೊಡ್ತೀನಿ. ಬಾರೋ, ನಿಮ್ಗೆ ಏನು ಬೇಕು ಕೇಳು, ಅದನ್ನು ನಾನು ನಿಂಗೆ ಮಾಡ್ಕೊಡ್ದೇ ಇದ್ರೆ ಕೇಳು. <laughs>
ಅಯ್ಯೋ ಬೇಡಮ್ಮ ತಾಯಿ, ಬೇಡ, ನಿನ್ನ ಸಹವಾಸನೇ ಬೇಡ, ನೀನು ನನಗೆ ಏನು ಮಾಡ್ಕೊಳ್ಳೋದು ಬೇಡ, ನಮ್ಮ ಅವ್ವಂಗೆ ಮಾಡಿಕೊಡು ಸಾಕು.
ಅತ್ತೆ ನೋಡಿ ಅತ್ತೆ ಇವನ್ನ.
ಏ ರಮೇಶ, ನೀ ಏನೋ ಒಂದ್ಕಿತ ಇವಳು ಮಾಡಿರೋದನ್ನ ತಿನ್ನೋಡು. ಹ್ಮ್ ಏನಾರು ಹೆಚ್ಚು ಕಮ್ಮಿ ಆದ್ರೆ ಬ್ಯಾಡಪ್ಪ. ಹ್ಮ್ ಫಸ್ಟು ಒಂದ್ಕಿತ ತಿನ್ನೋಡ್ಲಾ. ಹ್ಮ್ ಹೋಗವ, ಅವನಿಗೊಂದು ಗಿಲಾಸು ಕಾಫಿ ಮಾಡ್ಕೊಡು. ಹ್ಮ್ ಕುಡ್ದು ನೋಡ್ಲಿ, ಹ್ಮ್ ಆಮ್ಯಾಕಿಂದ ಮಾತಾಡ್ಲಿ. ಹ್ಞೂ ಸರಿ ಅತ್ತೆ, ಅದೇ ಕರೆಕ್ಟು. ಬಾರ ರಮೇಶ, ನನಗೆ ಒಂದು ಗ್ಲಾಸ್ ಕಾಫಿ ಮಾಡ್ಕೊಡ್ತೀನಿ, ಅದನ್ನು ಕುಡಿದು ನೀನು ಹೇಳು. ಚೆನ್ನಾಗಿಲ್ಲ ಅಂದರೆ ನಾನೇನು ಮಾಡೋದಿಲ್ಲ, ಚೆನ್ನಾಗಿದೆ ನಾನು ಮಾಡಿದ್ದೆಲ್ಲ ನೀನು ತಿನ್ನಬೇಕು, ಆಯಿತಾ?
ಅಯ್ಯೋ ದೇವ್ರೆ. ಹ್ಞೂ ಸರಿ ಆಯಿತು ನಡಿಯಮ್ಮ. ಏನು ಮಾಡೋದು ದೇವ್ರೇ, ಇವತ್ತು ನನ್ನ ನೀನೇ ಕಾಪಾಡಬೇಕಪ್ಪ. ನಮ್ಮಮ್ಮ ಹೇಳ್ತೈತೆ ಅಂತ ಬರ್ತಾಯಿದ್ದೀನಿ. ಸಾನು, ಈ ಸಲ ಏನಾದ್ರು ನನಗೆ ಹೆಚ್ಚು ಕಮ್ಮಿ ಆದರೆ ನೋಡ್ಕೊಂಡು ನನ್ನ ಹೆಂಡ್ತಿ ಅಲ್ಲಿಂದನೇ ಬಂದು ನಿನ್ನ ವಿಚಾರಿಸ್ಕೊತಾಳೆ.
ಓಹೋ, ಹಾಗೇನೇ ಆಗಲ್ಲ, ಸುಮ್ಮನೆ ಬಾ, ನಾನು ಕಾಫಿ ಮಾಡ್ಕೊಡ್ತೀನಿ, ಕುಡಿವಂತೆ. ಕುಡಿದ್ಬಿಟ್ಟು ಆಮೇಲೆ ಮಾತಾಡು.
ಹ್ಮ್, ಸರಿ ನಡಿಯಮ್ಮ. ಅದೇನು ಇವತ್ತು ನನ್ನ ಹಣೆ ಬರುವೋ ಏನ್ ಕತೆನೋ, ನಡಿ ನೋಡೋಣ ಅದು ಹೆಂಗೆ ಮಾಡ್ತೀಯೋ ಅಂತ.
ಅತ್ತೆ, ನೀ ಕಾಫಿ ಕುಡಿದು ರೆಸ್ಟ್ ಮಾಡಿ ಅತ್ತೆ. ಮಾ ಟ್ಯಾಬ್ಲೆಟ್ ಎಲ್ಲ ತಗೊಂಡಿದ್ದೀರಾ, ನಾನು ಅಷ್ಟರಲ್ಲಿ ಇವನಿಗೆ ಕಾಫಿ ಮಾಡಿಕೊಡ್ತೀನಿ, ಕುಡಿದ್ಬಿಟ್ಟು ಆಮೇಲೆ ಮಾತಾಡಲಿ. ನಾನು ಇಷ್ಟೊಂದು ಆಡ್ಕೋತಾ ಇದ್ದಾನೆ ಅಲ್ವಾ, ನಾನು ತೋರಿಸ್ತೀನಿ ನಾನು ಯಾರು ಅಂತ. ಸರಿನಾ ಅತ್ತೆ? ಹ್ಞೂ ಸರಿ ಕಣವ್ವ, ಆಯಿತು, ಹೋಗಿ ಮಾಡಿಕೊಡು. ಹ್ಞೂ ಸರಿ ಅತ್ತೆ. ಬಾರ ರಮೇಶ, ಕಾಫಿ ಮಾಡಿರ್ತೀನಿ, ಕುಡಿ ಬಾ.
ಸರಿ ನಡಿಯಮ್ಮ, ಅದೇನು ಮಾಡ್ತೀಯೋ ನೋಡೋಣ. ನೀನು ಎಷ್ಟೇ ಮಾಡಿದ್ರು ನನ್ನ ಹೆಂಡ್ತಿ ಮಾಡೋ ಥರ ಕಾಫಿ ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ.
ಓಹೋ ಹೌದಾ, ನೋಡೋಣ ಬಾ. ನಾನು ಫಸ್ಟ್ ಮಾಡಿಕೊಟ್ಟಿದ್ದ ಕಾಫಿ ಕುಡಿ, ಆಮೇಲೆ ನೀನು ಹೆಂಡತಿ ಮಾಡೋ ಥರನೇ ಇದೆಯೋ ಇಲ್ಲ ಅದಕ್ಕಿಂತ ಚೆನ್ನಾಗಿದೆಯೋ ಅಂತ ಹೇಳುವೆ ಅಂತೆ.
ಹ್ಞೂ ಸರಿ ನಡಿ, ನಾನು ನೋಡೇ ಬಿಡ್ತೀನಿ ಅದೇನು ಮಾಡ್ಕೊಡ್ತೀಯ ಅಂತ.
ಆಹಾ, ಇವರಿಬ್ರು ಜೋಡಿ ನೋಡ್ತಿದ್ರೆ ಎಷ್ಟು ಚೆನ್ನಾಗದೆ. ಅದೇ ಏನ್ ಮಾಡೋಕ್ಕಾಯ್ತದೆ, ನಾವು ಅನ್ಕೊಂಡಂಗೆಲ್ಲ ಆಗ್ಬೇಕಲ್ಲ ಹಣೆ ಬರ. ಹ್ಞೂ ನನ್ನ ಮಗ ಹೋಗಿ ಅವಳನ್ನ ಪ್ರೀತಿ ಮಾಡಿ ಅವಳೇ ಮದುವೆ ಆಗೋದು ಅಂತ ಕೂತ್ಕೊಂಡಿದ್ದ. ಏನ್ ಮಾಡೋಕ್ಕಾದತ್ತು, ನಮ್ಮ ಅಣ್ಣನ ಮಗಳನ್ನೇ ನನಗೆ ನಮ್ಮನೆ ಸೊಸೆಯಾಗಿ ತಂದ್ಕೋಬೇಕು ಅಂತ ಆಸೆ ಇತ್ತು. ಆದರೆ ವಿಧಿ, ಏನು ಮಾಡೋಕ್ಕಾದತ್ತು, ಅವಳು ಯಾರೋ ಬಂದ್ಲು ನಮ್ಮನೆಗೆ ಸೇರ್ಕೊಂಡ್ಲು. ಹ್ಞೂ ಇವರಿಬ್ರು ಎಷ್ಟು ಚೆನ್ನಾಗಿ ಹೊಂದ್ಕೊಂಡವ್ರೆ ನೋಡು. ಹ್ಞೂ ಏನು ಮಾಡೋಕ್ಕಾಗಕ್ಕಿಲ್ಲ, ಎಲ್ಲ ನಮ್ಮ ನಮ್ಮ ಹಣೆ ಬರ. ನಾವು ಅನ್ಕೊಂಡಿಂದೆಲ್ಲ ನಡೆಯೋಕೆ ಆ ದೇವ್ರು ಬಿಡ್ಬೇಕಲ್ಲ ಪಾಪ. ಇದರಿಂದ ನಮ್ಮ ಅಣ್ಣನು ಬೇಸರ ಮಾಡ್ಕೊಂಡ, ಯಾಕೋ ಮನೆಗೂ ಬತ್ತಿಲ್ಲ. ಹೆಂಗೋ ಈ ವರ್ಷ ಅವನ ಮಗಳನ್ನಾರು ಕಳಿಸಿದ್ನಲ್ಲ, ಹಿಂಗೆ ಮುಂದಕ್ಕೆ ಸೋಯ್ತದೆ.